ಮಹಾಲಯ ಅಮಾವಾಸ್ಯೆ ಬಹಳ ದೊಡ್ಡ ಅಮಾವಾಸ್ಯೆ. ಇದು ಶರನ್ನವರಾತ್ರಿಗೆ ಮತ್ತು ವಿಜಯದಶಮಿ ವಿಜಯದಶಮಿ ಪರ್ವಕಾಲಕ್ಕೆ ನಾಂದಿ ಹಾಡುತ್ತದೆ. ಇದನ್ನು ನವರಾತ್ರಿ ಅಮಾವಾಸ್ಯೆ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ಸಂದರ್ಭದಲ್ಲಿ ತಾಯಿ ಪಾರ್ವತಿ ತನ್ನ ಮಕ್ಕಳಾದ ಗಣೇಶ ಕಾರ್ತಿಕೇಯರೊಂದಿಗೆ ಭೂಮಿಗೆ ಬರುತ್ತಾಳೆ ಎಂದು ಭಾವುಕ ಜನಗಳು ಹೇಳುತ್ತಾರೆ. ಈ ಅಮಾವಾಸ್ಯೆ ಪಿತೃಪಕ್ಷಕ್ಕೆ ಪೂರ್ಣ ವಿರಾಮವನ್ನಿತ್ತು ದುರ್ಗಾ ಪೂಜೆಗೆ ನಾಂದಿ ಹಾಡುತ್ತದೆ. ಪೂರ್ವಜರನ್ನು ಮತ್ತು ಹಿರಿಯರನ್ನು ಸ್ಮರಿಸಿಕೊಂಡು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ ಪಿತೃಪಕ್ಷವಿದು ವೇದಿಕೆಯಾಗಿ ನಿಂತುಕೊಳ್ಳುತ್ತದೆ. ಹಿರಿಯರನ್ನು ಉಪೇಕ್ಷೆಗೆ ವಸ್ತುವಾಗಿಸಿ ಅವರನ್ನು ವೃದ್ಧಾಶ್ರಮಗಳಿಗೆ ಅಟ್ಟುವ ಜನಗಳಿಗೆ ಪಿತೃಪಕ್ಷವಿದು ಹಿರಿಯರನ್ನು ಗೌರವದಿಂದ ಕಾಣಬೇಕೆಂದು ಪಾಠ ಮಾಡುತ್ತದೆ. ಆಧುನಿಕ ಜೀವನ ಶೈಲಿ ಹಿರಿಯರ ವಿಷಯದಲ್ಲಿ ಬಹುದೊಡ್ಡ ಉಪೇಕ್ಷೆಯನ್ನು ತಳೆದುಕೊಂಡಿದೆ. ತಮ್ಮ ಮಾತಾಪಿತೃಗಳ ವಿಷಯದಲ್ಲಿ ಬಹುತೇಕ ಜನಗಳು ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿಲ್ಲ. ಯಾರೂ ಸಹ ಮಾತೃಋಣ ಪಿತೃ ಋಣಗಳಿಂದ ಮುಕ್ತರಾಗುವ ಯೋಚನೆ ಮಾಡುತ್ತಿಲ್ಲ. ಎಲ್ಲರೂ ಅಲ್ಲದಿರಬಹುದು, ಬಹುತೇಕ ಜನಗಳು ವಯಸ್ಸಾದ ಅಪ್ಪ ಅಮ್ಮನಿಂದ ಕಳಚಿಕೊಳ್ಳುವುದಕ್ಕೆ ನೋಡುತ್ತಾರೆ. ವಯಸ್ಸಾದವರ ವಿಷಯದಲ್ಲಿ ಅಸಡ್ಡೆ ಮತ್ತು ಅಸಹ್ಯ ಕೂಡದು. ಯಥಾಸಾಧ್ಯ ವಯಸ್ಸಾದವರನ್ನು ಗೌರವಿಸಬೇಕು, ಅವರನ್ನು ಯಥೋಚಿತವಾಗಿ ಉಪಚರಿಸಬೇಕು. ಪಿತೃಪಕ್ಷವೆಂದರೆ ಸತ್ತವರಿಗೆ ಅರ್ಪಣ ತರ್ಪಣ ಕೊಡುವುದು ಎಂದಲ್ಲ. ಇದ್ದವರು ಸಾಯದಂತೆ ಮತ್ತು ಅವರು ಕ್ಷಣ ಕ್ಷಣಕ್ಕೂ ಸಾವನ್ನು ಬಯಸದಂತೆ ನೋಡಿಕೊಳ್ಳುವುದು ನಿಜವಾದ ಪಿತೃಪಕ್ಷ. ಸತ್ತ ಎಮ್ಮೆಗೆ ಸೇರು ತುಪ್ಪ ಎಂಬ ಮಾದರಿಯಲ್ಲಿ ಸತ್ತು ಹೋದ ನಂತರ ಅದೆಷ್ಟು ತುಪ್ಪ ಸುರಿದರೂ ಏನು ಪ್ರಯೋಜನ? ಪಿತೃಪಕ್ಷದ ಪಾಠಕ್ಕೆ ನಮ್ಮ ಜನಗಳು ಕಿವಿಯಾಗಬೇಕು. ನಮ್ಮ ಜನಗಳು ತಮ್ಮ ಇತಿಹಾಸವನ್ನು ಗೌರವಿಸುವುದನ್ನು ಕಲಿತುಕೊಳ್ಳಬೇಕು. ತಾವು ಬೃಹದಾಕಾರವಾಗಿ ವೃಕ್ಷವಾಗಿ ನಿಲ್ಲುವುದಕ್ಕೆ ಕಾರಣರಾದ ಬೇರುಗಳ ಉಪಾಧಿಯಲ್ಲಿರುವ ತಮ್ಮ ಪೂರ್ವಜರನ್ನು ಮತ್ತು ಹಿರಿಯರನ್ನು ಗೌರವಿಸಬೇಕು. ಇಡೀ ಪ್ರಪಂಚದಾದ್ಯಂತ ಅಕ್ಟೋಬರ್ ಒಂದನ್ನು ಇಂಟರ್ನ್ಯಾಷನಲ್ ಎಲ್ಡರ್ಸ್ ಡೇ ಎಂದು ಆಚರಿಸಲಾಗುತ್ತಿದೆ. ಜಗತ್ತಿಗೆ ತುಂಬ ವಿಳಂಬವಾಗಿ ತಿಳಿದಿರುವುದು ಭಾರತಕ್ಕೆ ಮೊದಲೇ ತಿಳಿದಿರುತ್ತದೆ. ಹಿರಿಯರನ್ನು ಗೌರವಿಸಿ ಹಿರಿಯರನ್ನು ಗೌರವಿಸಿ ಎಂದು ಎಲ್ಡರ್ಸ್ ಡೇ ಹೇಳಿದರೆ, ಹಿರಿಯರನ್ನು ಗೌರವಿಸುವುದಕ್ಕೆ ಮತ್ತು ಗತಚೇತನಗಳನ್ನು ಸ್ಮರಿಸಿಕೊಂಡು ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ ನಮ್ಮ ದೇಶ ಒಂದು ದಿನವಲ್ಲ, ಒಂದು ಪಕ್ಷವನ್ನೇ ಮೀಸಲಾಗಿರಿಸಿದೆ. ಇದು ನಮ್ಮ ಸಂಸ್ಕೃತಿಯ ವೈಶಿಷ್ಟ್ಯ. ಶರನ್ನವರಾತ್ರಿಯ ಪರ್ವಕಾಲ ಪ್ರಾರಂಭವಾಗುತ್ತಿದೆ. ದುಷ್ಟಮರ್ದನ, ಶಿಷ್ಟ ಸಂರಕ್ಷಣ, ಇದು ನವರಾತ್ರಿಯ ಧ್ಯೇಯವಾಕ್ಯ, ಟ್ಯಾಗ್ ಲೈನ್. ತಾಯಿ ದುರ್ಗೆಯ ಒಂಬತ್ತು ವಿಭಿನ್ನ ಅವತಾರಗಳನ್ನು ಈ ಕಾಲಘಟ್ಟದಲ್ಲಿ ಪೂಜಿಸಲಾಗುತ್ತದೆ. ಹೆಣ್ಣು ಬರೀ ಸಂಸಾರದ ಕಣ್ಣು ಮಾತ್ರವಲ್ಲ, ಹೆಣ್ಣು ಸಮಷ್ಟಿಯ ಕಣ್ಣು ಎಂಬುದನ್ನು ತಾಯಿ ದುರ್ಗೆ ಸಾಬೀತುಪಡಿಸಿದಳು. ಪ್ರಥಮ ದಿನದ ಶೈಲಪುತ್ರಿಯ ಅವತಾರದಿಂದ ಪ್ರಾರಂಭವಾದ ದೇವಿಯ ಅವತಾರ ಯಾತ್ರೆ ಸಿದ್ಧಿದಾತ್ರಿಯಲ್ಲಿ ಸಿದ್ಧಿದಾತ್ರಿ ಅವತಾರದಲ್ಲಿ ಕೊನೆಗೊಳ್ಳುತ್ತದೆ. ನವಗ್ರಹಗಳು ನಮ್ಮಗಳ ವಿಷಯದಲ್ಲಿ ಪ್ರಸನ್ನ ಸುಪ್ರಸನ್ನವಾಗಿರಬೇಕೆಂದರೆ ನವದುರ್ಗೆಯರ ಆಶೀರ್ವಾದ ಬೇಕು, ಬೇಕೇ ಬೇಕು. ಈ ಕಾರಣದಿಂದಾಗಿಯೇ ನವರಾತ್ರಿಯ ಸಮಯದಲ್ಲಿ ನವದುರ್ಗೆಯರ ಪೂಜೆಯನ್ನು ಭಕ್ತಿಭಾವದಿಂದ ಮಾಡಲಾಗುತ್ತದೆ.